ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಗುರು ಗೋಚಾರ ಫಲ ಮೇ ಒಂದನೇ ತಾರೀಕಿಗೆ ವೃಷಭ ರಾಶಿಗೆ ಪ್ರವೇಶ ಆಗುತ್ತೆ. ನೆಕ್ಸ್ಟ್ ಇಯರ್ ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಗುರು ಒಂದು ವರ್ಷ ವೃಷಭ ರಾಶಿನಲ್ಲಿರ್ತಾನೆ. ಹಾಗೆ ಗುರು ಎಸ್ಪೆಷಲಿ ಮೂರು ನಕ್ಷತ್ರದಲ್ಲಿ ಪಾಸಾಗ್ತಾನೆ. ಒಂದು ಕೃತಿಕಾ ನಕ್ಷತ್ರ, ಎರಡನೇದು ರೋಹಿಣಿ ನಕ್ಷತ್ರ, ಮೂರನೇದು ಮೃಗಶಿರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಡಿವೈಡ್ ಆಗಿ ಫಲ ಕೊಡ್ತಾ ಹೋಗ್ತಾನೆ. ನಾನಿಲ್ಲಿ ಕನ್ಯಾ ರಾಶಿಯವ್ರಿಗೆ ಹೇಳ್ತಾ ಇಲ್ಲ, ಮೈಂಡಲ್ಲಿ ಇಟ್ಕೊಂಬಿಡಿ. ಕನ್ಯಾ ಲಗ್ನಕ್ಕೆ ಹೇಳ್ತಕ್ಕಂಥದ್ದು. ಈ ರಾಶಿ ಭವಿಷ್ಯ ಅಂತಕ್ಕಂಥದ್ದು ಸುಳ್ಳು, ಅದೆಲ್ಲೂ ಇಲ್ಲ ಗ್ರಂಥದಲ್ಲಿ. ಇದು ಬೇಕಾದ್ರೆ ಫೇಮಸ್ ಆಗಿರೋರು ಹೇಳ್ಕೊಳ್ಳಿ, ತೊಂದರೆ ಇಲ್ಲ, ಅವ್ರ ಬುದ್ಧಿ ಕೆಟ್ಟಿರ್ಬೋದು, ಶಾಸ್ತ್ರ ಯಾವತ್ತೂ ಸುಳ್ಳು ಹೇಳಲ್ಲ. ಸೊ ಲಗ್ನ ಗೊತ್ತಿಲ್ಲ ಅಂದರೆ ವೀಡಿಯೋಸ್ ಇದೆ, ನೋಡಿಕೊಂಡು ಕಲ್ತ್ಕೊಂಡು ನೋಡ್ಕೊಳ್ಳಿ. ಇಲ್ಲ ಅಂದರೆ ನೋಡೋಕ್ಕೆ ಹೋಗಬೇಡಿ, ಸುಳ್ಳು ಸುಳ್ಳು ನೋಡ್ಕೊಳಕ್ಕೆ ಹೋಗ್ಬಾರ್ದು ಯಾವತ್ತು, ಸತ್ಯ ನೋಡ್ಕೋಬೇಕು. ಇರಲಿ, ಈಗ ಗುರು ಒಂದೊಂದು ನಕ್ಷತ್ರಕ್ಕೂ ಹೇಗೆ ಫಲ ಕೊಡ್ತಾನೆ ನೋಡ್ಕೊಂಡು ಹೋಗೋಣ. ಗುರು ಫಸ್ಟು ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ. ಎಲ್ಲಿಂದ? ಒಂದನೇ ತಾರೀಕಿಗೆ ಮೇ ಪ್ರವೇಶ ಆದರೆ ಹದಿಮೂರನೇ ತಾರೀಕು ಜೂನ್ವರೆಗೂ ಕೂಡ ಕೃತಿಕಾ ನಕ್ಷತ್ರದಲ್ಲಿರ್ತಾನೆ ಗುರು. ಅಲ್ಲೇನು ಫಲ ಕೊಡ್ತಾನೆ ಸೂರ್ಯ ನಕ್ಷತ್ರದಲ್ಲಿ ನೋಡ್ಕೊಂಡು ಹೋಗೋಣ. ಸೊ ಇಲ್ಲಿ ಗುರು ನಿಮಗೆ ಒಂಬತ್ತನೇ ಮನೇಲಿ ಕೂತಿದೆ, ಕರೆಕ್ಟ್? ಭಾಗ್ಯಸ್ಥಾನ ಅಂತ ಹೇಳ್ತೀವಿ, ಬಟ್ ಇರತಕ್ಕಂಥ ನಕ್ಷತ್ರ ಇಂಪಾರ್ಟೆಂಟ್ ಇಲ್ಲಿ. ಸೂರ್ಯ ನಕ್ಷತ್ರ ಆಗಿರೋದ್ರಿಂದ ಎಜುಕೇಷನ್ ಬಹಳ ಅಬ್ಸ್ಟೆಕಲ್ಸ್, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು, ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಗುರು ಒಳ್ಳೆ ಪ್ಲೇಸಲ್ಲಿ ಇದ್ದರೂ ಕೂಡ ಹಿರಿಯರ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ, ಸ್ಪೆಷಾಲಿಟೀಸ್ ಹೆಚ್ಚಾಗಿ ಬರುತ್ತೆ, ಬಟ್ ಓದೋದು ಮಾತ್ರ ಡಲ್ ಇರ್ತಕ್ಕಂಥದ್ದು ತೋರಿಸುತ್ತೆ. ಬಟ್ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಒಳ್ಳೆ ಟೈಮು, ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಬಹಳ ಒಳ್ಳೆ ಟೈಮ್ ತೋರಿಸ್ತಾ ಇದೆ. ಹಾಗೆ ಯಾರು ಮನೆ ತೊಗೋಬೇಕು, ವೆಹಿಕಲ್ ತೊಗೋಬೇಕು ಅನ್ನೋರಿಗೆ ಸ್ವಲ್ಪ ಹಣ ಹೂಡಿಕೆ ಆಗ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಕಷ್ಟದಿಂದ ಹೂಡಿಕೆ ಆಗುತ್ತೆ, ಲೆವೆನ್ ಕಾಂಬಿನೇಷನ್ ಬಂದಿಲ್ಲ, ಕಷ್ಟದಿಂದ ಹೂಡಿಕೆ ಆಗ್ತಕ್ಕಂಥದ್ದು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಪ್ರೆಷರ್ ಲೋಡು, ಕಿರಿಕಿರಿ ಸ್ವಲ್ಪ ಈ ಒಂದೂವರೆ ತಿಂಗಳಲ್ಲಿ ಹೆಚ್ಚಾಗುತ್ತೆ ಕೃತಿಕಾ ನಕ್ಷತ್ರ ಪ್ರವೇಶ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಲಾಸ್ ಆಗ್ತಕ್ಕಂಥ ಒಂದು ಟೈಮ್ ತೋರಿಸ್ತಾ ಇದೆ. ಆ ಟೈಮಲ್ಲಿ ಹುಷಾರಾಗಿರಿ, ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ದಶಾಭುಕ್ತಿಗಳು ಇಂಪಾರ್ಟೆಂಟ್ ಆಗುತ್ತೆ, ಸೆವೆಂಟಿ ಪರ್ಸೆಂಟು, ಇದೊಂದು ತರ್ಟಿ ಪರ್ಸೆಂಟು. ನಿಮ್ಮ ದಶಾಭುಕ್ತಿ ಕೆಟ್ಟರೆ ಹೆಚ್ಚಿನ ಪ್ರಮಾಣದಲ್ಲಿ ನಷ್ಟ, ದಶಾಭುಕ್ತಿ ಚೆನ್ನಾಗಿದ್ದರೆ ಇದೊಂದು ತರ್ಟಿ ಪರ್ಸೆಂಟ್ ಸಮಸ್ಯೆ ಮಾಡೋಗುತ್ತಷ್ಟೇ, ಮೇಯ್ನ್ ಪ್ರಾಬ್ಲಮ್ ಏನಾಗಲ್ಲ. ಬಟ್ ಆದರೆ ಈ ಕಾಂಬಿನೇಷನ್ಸು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಾಗೆ ಮದುವೆ ಜೀವನದಲ್ಲಿ ತುಂಬ ಗಲಾಟೆಗಳು ತೋರಿಸ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಗಲಾಟೆ, ಸಣ್ಣ ಪುಟ್ಟ ಟೆಕ್ನಿಕಲ್ ಎರರ್ ಅಂತ ಹೇಳ್ತೀವಲ್ಲ, ಹಂಗೆ ಸ್ವಲ್ಪ ಮಟ್ಟಿಗೆ ಗಲಾಟೆ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿದ್ದಲ್ಲಿ ಅದು ಸಾಲ್ವ್ ಆಗುತ್ತೆ.
ಸೊ ಹಾಗೆ ಮದುವೆ ಸೆಟ್ ಮಾಡ್ಕೊಳ್ಳೋರಿಗೆ ಅಡಚಣೆಗಳು ಜಾಸ್ತಿ ಬರುತ್ತೆ. ಇನ್ನೇನು ಮದುವೆ ಸೆಟ್ ಆಗಬೇಕು, ಏನಾದರೂ ಸಮಸ್ಯೆ ಬಂದು ಕಟ್ಟಾಗ್ತಕ್ಕಂಥದ್ದು ಅಥವಾ ಡಿಲೇ ಆಗ್ತಕ್ಕಂಥದ್ದು ಅಥವಾ ಎಳೆದಾಡ್ತಕ್ಕಂಥದ್ದು. ಒಪ್ಕೊಂಡಿದ್ದಾರೆ ಸರ್, ಏನೋ ಮನಸ್ಸೇ ಮಾಡ್ತಾಯಿಲ್ಲ, ಡೇಟ್ ಹಾಕಕ್ಕೆ ಮನಸ್ಸೇ ಮಾಡ್ತಾಯಿಲ್ಲ, ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ಏನೋ ಸಮಸ್ಯೆ ಅಂತ ಹೇಳ್ತಾರೆ, ಹೇಳ್ಕೊಂಡು ಹೇಳ್ಕೊಂಡು ಬೇಡ ಅಂತಲೂ ಹೇಳ್ತಾ ಇಲ್ಲ. ಹಿಂಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು ಸ್ವಲ್ಪ ಕನ್ಯಾ ಲಗ್ನದವರಿಗೆ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲದೆ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದ ಕಡೆ ಗಮನ ಕೊಟ್ಕೋಬೇಕು ಕನ್ಯಾ ಲಗ್ನದವರು ಸ್ವಲ್ಪ. ಆ ಟೈಮಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಬರುತ್ತೆ ಕನ್ಯಾ ಲಗ್ನದವರಿಗೆ ಈ ಒಂದೂವರೆ ತಿಂಗಳಲ್ಲಿ. ಸೊ ಹಾಗೆ ನೆಕ್ಸ್ಟು ಗುರು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ. ಡೇಟ್ನ ಬರ್ಕೊಳ್ಳಿ. ಹದಿಮೂರನೇ ತಾರೀಕು ಜೂನ್ ಪ್ರವೇಶ ಆದರೆ ಹತ್ತೊಂಬತ್ತನೇ ತಾರೀಕು ಆಗಸ್ಟ್ವರೆಗೂ ಕೂಡ ರೋಹಿಣಿ ನಕ್ಷತ್ರದಲ್ಲಿ ಇರ್ತಾನೆ. ಹಾಗೆ ರೆಟ್ರೋಗ್ರೇಡ್ ಆಗ್ತಾನೆ. ಯಾವಾಗ? ಇಪ್ಪತ್ತೊಂಬತ್ತನೇ ತಾರೀಕು ನವೆಂಬರಿಂದ ನೆಕ್ಸ್ಟ್ ಇಯರ್ ಹತ್ತನೇ ತಾರೀಕು ಏಪ್ರಿಲ್ವರೆಗೂ ಕೂಡ ಗುರು ರೋಹಿಣಿ ನಕ್ಷತ್ರದಲ್ಲಿ ರೆಟ್ರೋಗ್ರೇಡ್. ಈ ಎರಡು ಟೈಮಲ್ಲೂ ಕೂಡ ಫಲ ಒಂದೇ ಬರುತ್ತೆ. ಹೇಗಿರುತ್ತೆ ಫಲ ನೋಡ್ಕೊಂಡು ಹೋಗೋಣ. ರೋಹಿಣಿ ನಕ್ಷತ್ರದ ಫಲ ಗುರು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ, ಲಾಭಕರವಾಗಿರ್ತಕ್ಕಂಥ ಸಮಯ. ಗುರು ರೋಹಿಣಿ ನಕ್ಷತ್ರ ಪ್ರವೇಶ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಹೆಚ್ಚಾಗಿ ಬರ್ತಕ್ಕಂಥದ್ದು, ಪಾಸ್ ಆಗ್ತಕ್ಕಂಥದ್ದು, ಖುಷಿ ಆಗ್ತಕ್ಕಂಥದ್ದು, ವಿಪರೀತ ಅದೃಷ್ಟ ತೋರಿಸ್ತಾ ಇದೆ. ಅದೃಷ್ಟ ಅಂತ ಹೇಳ್ಬೋದು. ನಿಮ್ಮ ದಶಾಭುಕ್ತಿ ಏನಾರು ಚೆನ್ನಾಗಿ ಚೆನ್ನಾಗಿದ್ಬಿಟ್ರೆ ಡಬಲ್ ತ್ರಿಬಲ್ ಅದೃಷ್ಟ. ಸೊ ಇದು ಗೋಚಾರದಿಂದ ಅದೃಷ್ಟ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಒಂದು ಇಂಕ್ರಿಮೆಂಟ್ ಸಮಯ, ಗುಡ್ ಟೈಮ್. ಹಾಗೆ ಜಾಬ್ ಚೇಂಜ್ ಮಾಡೋರು ಕೂಡ ಒಳ್ಳೆ ಹಣ, ಒಳ್ಳೆ ಸ್ಯಾಲ್ರಿ ಸಿಗ್ತಕ್ಕಂಥ ಒಂದು ಸಮಯ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಹಣ ಬರ್ತಕ್ಕಂಥದ್ದು ಈ ಗುರು ರೋಹಿಣಿ ನಕ್ಷತ್ರದ ಪ್ರವೇಶದಿಂದ, ಪ್ಲಸ್ ಲಕ್. ಏಕೆಂದರೆ ಒಂಬತ್ತನೇ ಮನೆ, ಯಾರಾದರೂ ಸಪೋರ್ಟ್ ಮಾಡ್ಬೋದು, ನಿಮಗೆ ಹಣಕಾಸು ಕೊಡ್ಬೋದು, ಇನ್ನೊಂದಕ್ಕೋ ಮತ್ತೊಂದಕ್ಕೋ ಎಕ್ಸೆಟ್ರಾ ಚೆನ್ನಾಗಿ ತೋರಿಸ್ತಾ ಇದೆ. ಸೊ ಹಾಗೆ ಇಲ್ಲಿ ಮನೆ ಕಟ್ಟೋರಿಗೆ ಒಳ್ಳೆ ಟೈಮ್ ಅಂತ ಹೇಳ್ಬೋದು, ವೆಹಿಕಲ್ ತೊಗೊಳ್ಳೋರಿಗೆ ಒಳ್ಳೆ ಟೈಮ್, ರಿಜಿಸ್ಟರ್ ಮಾಡಿಸ್ಕೊಳ್ಳೋರಿಗೆ ಒಳ್ಳೆ ಟೈಮ್, ಎಕ್ಸಲೆಂಟಾಗಿರ್ತಕ್ಕಂಥ ಪ್ರಾಪರ್ಟಿ, ಎಕ್ಸಲ್ ಎಕ್ಸಲೆಂಟ್ ಇರ್ತಕ್ಕಂಥ ವೆಹಿಕಲ್ಸ್ ಆಗಿರ್ಬೋದು, ಏನೇನು ಪ್ರಾಪರ್ಟಿ ರಿಲೇಟೆಡ್ ಅಂತ ಬರುತ್ತೆ, ವಸ್ತುಗಳು, ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳಲ್ಲಿ ಲಾಭ ತಗೊಳ್ತಕ್ಕಂಥದ್ದು ಎಕ್ಸಲೆಂಟಾಗಿ ಸಪೋರ್ಟ್ ಸಿಸ್ಟಮಿಂದ ಬರ್ಬೋದು. ನಮ್ಮ ಮನೆಗೊಂದು ದೇವರ ವಿಗ್ರಹ ಬೇಕು, ನನ್ನ ಫ್ರೆಂಡ್ಸ್ ಕೊಡಿಸಿದ್ರು, ಇವ್ರು ಕೊಡಿಸಿದ್ರು, ಅವ್ರು ಕೊ ಈ ಥರ ಬರ್ಬೋದು, ಲಕ್ ಹೇಳಲಿಕ್ಕೆ ಬರೋದಿಲ್ಲ. ಸೊ ಈ ರೀತಿ ಒಂದು ಕಾಂಬಿನೇಷನ್ನು ಕನ್ಯಾ ಲಗ್ನದವ್ರಿಗೆ ನಾ ಹೇಳಿರ್ತಕ್ಕಂಥ ಎರಡು ಟೈಮಲ್ಲೂ ಕೂಡ ನಿಮ್ಗೆ ಅಪ್ಲೈ ಆಗುತ್ತೆ. ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಸೊ ಹಾಗೆ ಮದುವೆ ಜೀವನದಲ್ಲಿ ಬಹಳ ಖುಷಿಯಾದ ವಾತಾವರಣ ಬರ್ತಕ್ಕಂಥದ್ದು ಆ ಟೈಮಲ್ಲಿ ಬಹಳ ಆನಂದವಾಗಿರುತ್ತೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ದಾರೆ ಮದುವೆಗೆ ಸೆಟ್ ಆಗ್ತಕ್ಕಂಥ ಟೈಮು, ಹಿರಿಯರಿಂದ ಬಹುತೇಕ ಸೆಟ್ ಆಗ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಸೂಪರ್ ಕಾಂಬಿನೇಷನ್ನು, ಯಾವುದೇ ಅಡೆತಡೆ ಇರಲ್ಲ. ಗೋಚಾರದಿಂದ ತರ್ಟಿ ಪರ್ಸೆಂಟ್ ನಿಮಗೆ ಮದುವೆಗೆ ಅನುಕೂಲಕರ. ನಿಮ್ಮ ದಶಾಭುಕ್ತಿನಲ್ಲಿದ್ದರೆ ಇನ್ನೂ ಸೂಪರ್, ಟಕಟಕ ಅಂತ ಸೆಟ್ ಆಗುತ್ತೆ. ಇಲ್ಲಿ ಸಮಸ್ಯೆ ಏನು ಗೊತ್ತಾ, ದಶಾಭುಕ್ತಿ ಚೆನ್ನಾಗಿರಲ್ಲ, ಗೋಚಾರ ಬಂದ್ಬಿಟ್ಟಿದೆ, ಇದು ಸ್ವಲ್ಪ ಸಪೋರ್ಟ್ ಮಾಡುತ್ತೆ. ದಶಾ ಚೆನ್ನಾಗ್ಬಿಟ್ರೆ, ಭುಕ್ತಿ ಚೆನ್ನಾಗಿದ್ಬಿಟ್ರೆ ಎಕ್ಸಲೆಂಟು, ನೀರು ಕೊಡ್ದಂಗೆ ಆಗೋಗುತ್ತೆ ಅಂತಾರಲ್ಲ ಹಾಗೆ ಪಟ ಪಟ್ ಆಗ್ತಕ್ಕಂಥದ್ದು.
ಹಾಗೆ ಆರೋಗ್ಯ ಸಿಕ್ಕಾಪಟ್ಟೆ ಎಕ್ಸಲೆಂಟಾಗಿರ್ತಕ್ಕಂಥ ಸಮಯ. ಸಮಸ್ಯೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು ಕನ್ಯಾ ಲಗ್ನದವರಿಗೆ ಆ ರೋಹಿಣಿ ನಕ್ಷತ್ರ ಪ್ರವೇಶ ಟೈಮಲ್ಲಿ ತೋರಿಸ್ತಾ ಇದೆ. ಹಾಗೆ ನೆಕ್ಸ್ಟು ಗುರು ಮೃಗಶಿರ ನಕ್ಷತ್ರಕ್ಕೆ ಹೋಗ್ತಾನೆ. ಯಾವಾಗ ಬರ್ಕೊಳ್ಳಿ, ಹತ್ತೊಂಬತ್ತನೇ ತಾರೀಕು ಆಗಸ್ಟಿಂದ ಪ್ರವೇಶ ಆದರೆ ಇಪ್ಪತ್ತೆಂಟನೇ ತಾರೀಕು ನವೆಂಬರ್ವರೆಗೂ ಕೂಡ ಗುರು ಮೃಗಶಿರ ನಕ್ಷತ್ರದಲ್ಲಿರ್ತಾನೆ. ಹಾಗೆ ನೆಕ್ಸ್ಟ್ ಇಯರಲ್ಲಿ ರೋಹಿಣಿ ನಕ್ಷತ್ರ ರೆಟ್ರೋಗ್ರೇಡ್ ಬಿಟ್ಟು ಮತ್ತೆ ಮೃಗಶಿರ ನಕ್ಷತ್ರಕ್ಕೆ ಹನ್ನೊಂದನೇ ತಾರೀಕು ಏಪ್ರಿಲ್ ಪ್ರವೇಶ ಆದರೆ ಹದಿನಾಲ್ಕನೇ ತಾರೀಕು ಮೇವರೆಗೂ ಕೂಡ ಮೃಗಶಿರ ನಕ್ಷತ್ರದಲ್ಲಿ ಫಲ ಕೊಡ್ತಾನೆ. ಆ ಟೈಮ್ ಹೆಂಗಿರುತ್ತೆ ಇದೇ ಒಂದು ವರ್ಷದಲ್ಲಿ ನೋಡೋಣ ಈಗ. ಸೊ ನಿಮಗೆ ಹೇಳಿದೆ, ಸೂರ್ಯನ ನಕ್ಷತ್ರ ಪ್ರವೇಶ ಆದಾಗ ಬ್ಯಾಡ್ ಬಂತು, ಚಂದ್ರನ ನಕ್ಷತ್ರಕ್ಕೆ ಪ್ರವೇಶ ಆದಾಗ ಲಕ್ ಬಂತು, ಅದೃಷ್ಟ, ಲಾಭ. ನೋಡಿ ಇಲ್ಲಿ ಕುಜ ಬಂದ, ಕುಜ ಬಹಳಷ್ಟು ಅಬ್ಸ್ಟೆಕಲ್ ತರ್ತಕ್ಕಂಥದ್ದು ಎಜುಕೇಷನಲ್ಲಿ ತೋರಿಸ್ತಾ ಇದೆ. ಡಿಪ್ರೆಷನ್ಗೆ ಒಳಗಾಗ್ತಕ್ಕಂಥದ್ದು ಆ ಮೃಗಶಿರ ನಕ್ಷತ್ರಕ್ಕೆ ಹೋದಾಗ ಗುರು ತೋರಿಸ್ತಾ ಇದೆ. ಎಜುಕೇಷನಲ್ಲಿ ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ, ಹೈಯರ್ ಲೆವೆಲಲ್ಲಿರೋರಿಗೆ ಸ್ವಲ್ಪ ಒಳ್ಳೆಯದಾಗುತ್ತೆ ಅಷ್ಟೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಮಾತುಕತೆಯಿಂದ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥದ್ದು, ಇರಿಟೇಷನ್ನು, ಕೋಪ, ಪೇಷನ್ಸ್ ಕಳ್ಕೊಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಹಾಗೆ ಜಾಬು ಕಿರಿಕಿರಿ ಇರುತ್ತೆ, ಪ್ರೆಷರ್ ಲೋಡ್ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಎಷ್ಟೇ ಎಫರ್ಟ್ ಹಾಕಿದರೂ ಲಾಭ ಅಷ್ಟೊಂದು ಬರೋದಿಲ್ಲ, ಕಡಿಮೆ ಬರ್ತಕ್ಕಂಥದ್ದು ಆ ಟೈಮಲ್ಲಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸಾಧಾರಣವಾಗಿದೆ, ಸ್ವಲ್ಪ ಮಾತಿಗೆ ಮಾತು ಕೊಟ್ಕೊಂಡು ಅವಮಾನ ಮಾಡ್ಕೊಳ್ತಕ್ಕಂಥದ್ದು ಸಂಗಾತಿಗಳು ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿದ್ದಷ್ಟು ಒಳ್ಳೆಯದಾಗುತ್ತೆ. ಆರೋಗ್ಯ ಸ್ವಲ್ಪ ಕೆಡುತ್ತೆ ಕುಜನಿಂದ, ಆದರೆ ಗುರು ಚೆನ್ನಾಗಿರೋ ಪ್ಲೇಸ್ಮೆಂಟಲ್ಲಿರೋದ್ರಿಂದ ನಿಮಗೆ ಮೆಡಿಸಿನ್ ಸಿಗ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಲ್ಲಿ ಹೆಚ್ಚು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಕ್ಕಂಥದ್ದು, ಟೆನ್ಷನ್ಗೆ ವಿಪರೀತ ಒಳಗಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಕೊಂಡು ಈ ಮಾತನ್ನು ಲಾಕ್ ಮಾಡಬೇಕು. ಈ ಸಲ ಮಾತು ಜಾಸ್ತಿ ಆಡೋಕೆ ಹೋಗ್ಬಾರ್ದು ಗುರು ಕುಜನ ನಕ್ಷತ್ರ ಪ್ರವೇಶ ಆದಾಗ, ಇಲ್ಲಾಂದರೆ ಸಮಸ್ಯೆಗಳು ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸುತ್ತೆ. ಈ ರೀತಿ ವೀಕ್ಷಕರೇ, ನಾನು ಹೇಳ್ತಕ್ಕಂಥದ್ದು ನಿಮಗೆ ಅಪ್ಲೈ ಆಗಬೇಕು ಅಂದರೆ ಎಲ್ಲೋ ಒಂದು ಕಡೆ ಆ ಗುರು ದಶ, ಗುರು ಭುಕ್ತಿ, ಗುರು ಅಂತರ್ಭುಕ್ತಿ ಬಂದರೆ ಮಾತ್ರ ಅಪ್ಲೈ ಆಗುತ್ತೆ. ಸರ್ ನಮಗೆಲ್ಲೂ ಗುರುನೇ ಇಲ್ಲ, ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ನಿಮಗೇನು ಬರೋದೂ ಇಲ್ಲ. ಮೈಂಡಲ್ಲಿ ಇಟ್ಕೊಬಿಡಿ ಕಾನ್ಸೆಪ್ಟ್. ಇಲ್ಲಿ ರಾಶಿ ಭವಿಷ್ಯ ಹೇಳ್ತಾ ಇರೋದಲ್ಲ, ಲಗ್ನ ಭವಿಷ್ಯ. ಬರೀ ಲಗ್ನ ಭವಿಷ್ಯ ಹೇಳ್ತಾ ಇರೋದಲ್ಲ, ದಶಾಭುಕ್ತಿ ಅಂತರ್ಭುಕ್ತಿ ಭವಿಷ್ಯ. ಅದು ಬಂದಿದ್ದರೆ ತರ್ಟಿ ಪರ್ಸೆಂಟು, ಬರಲಿಲ್ಲ ಅಂದರೆ ಇಲ್ಲ. ಸೊ ಈ ರೀತಿ ನಮ್ಮ ಶಾಸ್ತ್ರ ಇರ್ತಕ್ಕಂಥದ್ದು. ಆದರೆ ಎಲ್ಲ ಕಡೆ ಶಾಸ್ತ್ರನ ಹಾಳು ಮಾಡ್ತಾರೆ, ಹಾಳು ಮಾಡಿ ಬಿಸಾಕ್ತವ್ರೆ. ರಾಶಿ ಭವಿಷ್ಯ ಹೇಳೋಣ, ಹಾಳು ಮಾಡೋಣ, ಏನೂ ಕೆಲಸ ಇಲ್ಲ ಅವ್ರಿಗೆ. ಎಷ್ಟು ಬೈದರೂ ಬುದ್ಧಿ ಬರಲ್ಲ ಅವ್ರಿಗೆ. ಸ್ವಭಾವಗಳು, ಹಾವಿನ ಸ್ವಭಾವ ಹಾವಿಂದೆ, ನೀರಿನ ಸ್ವಭಾವ ನೀರಿಂದೆ, ಚೇಂಜ್ ಆಗಲ್ಲ. ನೀರು ಬೆಂಕಿ ಆಗುತ್ತಾ? ಬೆಂಕಿ ನೀರಾಗುತ್ತಾ? ಹಾವು ಚೇಂಜ್ ಆಗುತ್ತಾ? ಆಗಲ್ಲ. ಹಾಗೆ ಅವ್ರ ಸ್ವಭಾವಕ್ಕಿರ್ತಾರೆ ಜಗತ್ತಲ್ಲಿ. ನಾವು ಯಾರನ್ನು ಆರಿಸ್ಕೋತೀವಿ, ಯಾವ ಸ್ವಭಾವದವ್ರನ್ನ ಆರಿಸ್ಕೋತೀವಿ, ಪ್ರೊಡಕ್ಷನ್ ಹಂಗೆ ಸಿಗುತ್ತೆ. ನಾವು ಕೆಟ್ಟವ್ರ ಹತ್ರ ಹೋಗಿ ಕೇಳಿದರೆ ನಮಗೆ ಕೆಟ್ಟದ್ದೇ ಸಿಗೋದು, ಏನು ಒಳ್ಳೆ ಸಿಗುತ್ತಾ? ಒಳ್ಳೆಯವ್ರ ಹತ್ರ ಕೇಳಿದರೆ ಒಳ್ಳೇದಾಗೋದು ಜಾಸ್ತಿ. ಸೊ ಇಂಪಾರ್ಟೆಂಟ್. ನಮ್ಮ ಕರ್ಮಫಲ ಹೆಂಗಿದೆ ಭಗವಂತ ಹಂಗೆ ಕೇಳಿಸ್ತಾನೆ. ನಿಮಗೆ ಕೆಟ್ಟದ್ದಾಗಬೇಕು ಅಂತ ಬರೆದಿಟ್ಟಿದ್ರೆ ಹಣೆ ಬರದಲ್ಲಿ ನೀವು ಕೆಟ್ಟವ್ರ ಹತ್ರನೇ ಹೋಗಿ ಕೇಳೋದು, ಒಳ್ಳೇದಾಗಬೇಕು ಅಂತ ಬರೆದಿಟ್ಟರೆ ಒಳ್ಳೆಯವ್ರ ಹತ್ರನೇ ಕೇಳ್ತೀರಾ ಅಷ್ಟೇ. ಇಲ್ಲಾಂದ್ರೆ ಆರು ಏಳು ಕೋಟಿ ಜನ ಇದ್ದಾರೆ ಕರ್ನಾಟಕದಲ್ಲಿ, ಎಲ್ಲ ನನ್ನ ಹತ್ರನೇ ಬರಬೇಕಲ್ಲ, ಯಾಕೆ ಬರಲ್ಲ? ಕರ್ಮಫಲ, ಕರ್ಮಫಲ ಮೈಂಡಲ್ಲಿ ಇಟ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾವುದು ನಡೆಯಲ್ಲ ಜಗತ್ತಲ್ಲಿ, ಎಲ್ಲ ಕರ್ಮಫಲನೇ. ಓಕೆ, ಇಷ್ಟು ಕನ್ಯಾ ಲಗ್ನದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.